ಶ್ರೀ ಕ್ಷೇತ್ರ dharmasthala ದ 26ನೇ ವರ್ಷದ ಭಜನಾ ತರಬೇತಿ ಕಮ್ಮಟದ ಕಾರ್ಯದರ್ಶಿಗಳು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಯಾವ ರೀತಿಯಾಗಿ ಈ ವರ್ಷದ ಭಜನಾ ತರಬೇತಿ ಕಮ್ಮಟಕ್ಕೆ ರೆಡಿಯಾಗಿದ್ದೀರಿ?
ಈ ವರ್ಷದ ಭಜನಾ ಕಮ್ಮಟ ಈಗಾಗಲೇ 2 ತಿಂಗಳ ಮೊದಲೇ ಎಲ್ಲ ಪ್ರಿಪರೇಟರಿ ಮೀಟಿಂಗ್ಗಳನ್ನು ಮುಗಿಸಿಕೊಂಡು ನಾವು ಇದಕ್ಕೆ ತಯಾರಾಗಿದ್ದೇವೆ. ಈಗಾಗಲೇ ಅದರ ಭಜನೆಯ ಪ್ರಕ್ರಿಯೆಗಳು, ಆಮೇಲೆ ಭಜನೆ ಹಾಡುವವರು, ಭಜನೆ ಹೇಳಿಕೊಡುವವರು, ನೃತ್ಯ ಭಜನೆಗೆ ಮಾಡುವಂಥ ವ್ಯವಸ್ಥೆ ಮಾಡುವಂಥದ್ದನ್ನು ಈಗಾಗಲೇ ನಮ್ಮ ಸುಬ್ರಹ್ಮಣ್ಯ ಪ್ರಸಾದ್ ಅವರ ನೇತೃತ್ವದಲ್ಲಿ ಡೆಮಾನ್ಸ್ಟ್ರೇಷನ್ ಕೂಡ ನಮ್ಮಲ್ಲಿ ಮಾಡಿದ್ದಾರೆ ಅಮೃತವರ್ಷಿಣಿಯಲ್ಲಿ. ಹಾಗೂ ಈ 7 ದಿನದ ಈ ಭಜನಾ ಕಮ್ಮಟಕ್ಕೆ ಪೂರ್ವ ತಯಾರಿಯಾಗಿ ಎಲ್ಲವೂ ತಯಾರಿಯಾಗಿದೆ. ಈಗಾಗಲೇ ಆಮಂತ್ರಣ ಪತ್ರಿಕೆಗಳು ಕೂಡ ಎಲ್ಲ ಕಡೆ ಓಡಾಡ್ತಾ ಇದೆ. ಅದಕ್ಕೆ ಬೇಕಾದ ಎಲ್ಲ ಗೆಸ್ಟುಗಳನ್ನು ಕೂಡ ಈಗಾಗಲೇ ನಾವು ಫಿಕ್ಸ್ ಮಾಡಿ ಆಗಿದೆ. ಎಲ್ಲ ಗೆಸ್ಟುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿದ್ದಾರೆ. ಅಂತೂ ಇದು 26ನೇ ವರ್ಷದ ಭಜನಾ ಕಮ್ಮಟವು ಭರ್ಜರಿಯಾಗಿ ನಡಬೇಕನ್ನುವಂಥ ಒಂದು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಅಮ್ಮನವರ ನಿರ್ದೇಶನದಿಂದ ಈ ಕಾರ್ಯಕ್ರಮವು ನಡೀತಾ ಇದೆ. ಪೂಜ್ಯ ಮಾತೃಶ್ರೀ ಅಮ್ಮನವರು ಈ ಭಜನಾ ಕಮ್ಮಟದಲ್ಲಿ ತಮ್ಮನ್ನು ತಾವು 100ಕ್ಕೆ 100 ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ, ಯಾವ ಹಾಡನ್ನು ಹಾಡಬೇಕು, ಯಾವ ಭಜನೆಯನ್ನು ಹೇಳಿಕೊಡ್ಬೇಕು, ಯಾರು ಹೇಳಿಕೊಡ್ಬೇಕು, ರಾಗ ತಾಳ ಯಾವ ಥರ ಇರಬೇಕು, ಆಮೇಲೆ ಯಾವ ಸಂದರ್ಭದಲ್ಲಿ ಈ ಹಾಡುವಂಥ ಇದನ್ನು ಭಜನೆಯನ್ನು ಹಾಡಬೇಕು, ಯಾವ ದೇವರ ಭಜನೆಯನ್ನು ಹಾಡಬೇಕು, ಯಾವ ರೀತಿ ಭಜನೆಯನ್ನು ಪ್ರಾರಂಭ ಮಾಡಬೇಕು, ಈ ಥರದ ಎಲ್ಲ ಪೂರ್ವ ತಯಾರಿಯನ್ನು ಮಾತೃಶ್ರೀ ಅಮ್ಮನವರೇ ಖುದ್ದಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅವರು ತುಂಬ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಭಜನಾ ಕಮ್ಮಟಕ್ಕೆ ಈಗ ಪೂರ್ವ ತಯಾರಿ ಮಾಡಿದ್ದೇವೆ. ನಮ್ಮ ಇಡೀ ಕರ್ನಾಟಕದಾದ್ಯಂತ ಭಜನಾ ಪರಿಷತ್ ಅನ್ನುವಂಥ ಒಂದು ಇದನ್ನು ಕೂಡ ನಾವು ಪ್ರಾರಂಭಿಸಿದ್ದೇವೆ. ಅದರ ಮುಖಾಂತರ ಈ ಭಜನಾ ಕಮ್ಮಟ ಕೂಡ ನಡೀತಾ ಇದೆ. ಈಗಾಗಲೇ ಶ್ರೀ ಕ್ಷೇತ್ರ dharmasthala ದಿಂದ ಧರ್ಮೋತ್ಥಾನ ಟ್ರಸ್ಟ್, ಶ್ರೀ dharmasthala Manjunatheshwara ಧರ್ಮೋತ್ಥಾನ ಟ್ರಸ್ಟ್ನ ವತಿಯಿಂದ ನಡೆಯುವಂತಹ ಈ ಭಜನಾ ಕಮ್ಮಟಕ್ಕೆ ನಮ್ಮಲ್ಲಿಂದ 2 ಸಂಯೋಜನಾ ಅಧಿಕಾರಿಗಳನ್ನು ಕೂಡ ನಾವು ನೇಮಿಸಿದ್ದೇವೆ. ಈ ಸಂಯೋಜನಾ ಅಧಿಕಾರಿಗಳು ಎಲ್ಲ ಕಡೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಸುತ್ತಾಡಿಕೊಂಡು ಭಜನೆಯ ಬಗ್ಗೆ ಒಂದು ಒಳ್ಳೆಯ ಇದನ್ನು ಜನಗಳಿಗೆ ತಿಳಿಸ್ತಾ ಇದ್ದಾರೆ. ಹಾಗೆ ಎಲ್ಲರೂ ಭಜನಾ ಕಮ್ಮಟಕ್ಕೆ ತಯಾರಿಯಾಗಿದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಈ ಭಜನಾ ಕಮ್ಮಟದ 8 ದಿನದ ಒಂದು ತರಬೇತಿ ಶಿಬಿರಕ್ಕೆ ಕರ್ನಾಟಕದಾದ್ಯಂತ ಎಲ್ಲರೂ ಬರ್ತಾ ಇದ್ದಾರೆ. ಆದರೂ ನಾವು ಕೂಡ ಮಿತಿಯನ್ನು ಅವರಿಗೆಲ್ಲ ತಿಳಿಸಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅನ್ನು ತಿಳಿಸಿ, ಈ ಕಾರ್ಯಕ್ರಮಕ್ಕೆ ಬರುವ, ಈ ಭಜನಾ ಕಮ್ಮಟಕ್ಕೆ ಬರುವ ಟ್ರೈನಿಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಬಂದಿರುವಂಥ ಟ್ರೈನಿಗಳಿಗೆ ಖಾಲಿ ಭಜನೆಯನ್ನು ಮಾತ್ರ ಹೇಳಿಕೊಡದೆ ಇಡೀ ದಿವಸ 8 ದಿವಸ ಕಾಲಗಳು ಅವರಿಗೆ ಸರಿಯಾದ ಶೆಡ್ಯೂಲನ್ನು ನಾವು ತಯಾರಿಸಿದ್ದೇವೆ. ಬೆಳಿಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಮಾಡಬೇಕು, ಬೆಳಿಗ್ಗೆ ಯೋಗಾಸನದಿಂದ ಪ್ರಾರಂಭವಾಗಿ ರಾತ್ರಿ ನಗರ ಭಜನೆಯ ತನಕ ಕೂಡ ಅವರಿಗೆ ಎಲ್ಲ ಶೆಡ್ಯೂಲ್ಗಳನ್ನು ಹಾಕಿದ್ದೇವೆ. ಒಂದು ಮನುಷ್ಯ ಈ ಭಜನಾ ತರಬೇತಿ ಶಿಬಿರೆಯಲ್ಲಿ ಪಾಲ್ಗೊಂಡ್ರೆ, 8 ದಿವಸ ಪಾಲ್ಗೊಂಡ್ರೆ ಅವನ ಇಡೀ ಮನಸ್ಸು, ಆ ಜನನೇ ಒಂದು ಪರಿವರ್ತನೆ ಆಗುವಂತ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅವರು ತೊಡಗಿದ್ದಾರೆ. ಖಂಡಿತವಾಗಿ ಈ ಸಲ ಕೂಡ 26ನೇ ವರ್ಷದ ಈ ಭಜನಾ ಕಮ್ಮಟವು ತುಂಬಾ ಯಶಸ್ವಿ ಆಗಿ ಮೂಡಿಬರುತ್ತದೆ. ಹಾಗೂ ಯಶಸ್ವಿಯಾಗಲಿಕ್ಕೆ ಶ್ರೀ ಮಂಜುನಾಥ ಸ್ವಾಮಿಯನ್ನು ನಾವು ಪ್ರಾರ್ಥಿಸಿ ಈ ಭಜನಾ ಕಮ್ಮಟಕ್ಕೆ ಈ ಬಾರಿ 22ರಂದು ಪೂಜ್ಯ ಕಾವಂದರು ಹಾಗೂ ನಮ್ಮ ಮೂಡುಬಿದಿರೆಯ ಮಹಾಸ್ವಾಮೀಜಿಯವರು ಚಾಲನೆಯನ್ನು ನೀಡಲಿದ್ದಾರೆ. ಇದಕ್ಕೆ ಎಲ್ಲರಿಗೂ ನಾವು ನಮ್ಮ ಕ್ಷೇತ್ರದ ವತಿಯಿಂದ ಸುಸ್ವಾಗತವನ್ನು ನೀಡಲು ಬಯಸುತ್ತೇನೆ.
ಸರ್, 26ನೇ ವರ್ಷ, 25 ವರ್ಷ ಪೂರ್ಣಗೊಂಡಿದೆ. 26ನೇ ವರ್ಷ ಬಹಳ ವಿಶೇಷವಾಗಿ ಸಮಾರೋಪ ಸಮಾರಂಭ ಹೊತ್ತು ಭಜನಾ ಮಂಗಳೋತ್ಸವದ ದಿನ ಆ ಒಂದು ಮೆರವಣಿಗೆಗೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಿ, ಹೌದಾ?
ಹೌದು ಹೌದು. ಎಲ್ಲ ಖಾಲಿ ನಮ್ಮ ಟ್ರೈನ್ಗಳು ಅಲ್ಲದೆ ಲಾಸ್ಟ್ ಕೊನೆಯ ದಿವಸ 29ನೇ ತಾರೀಕಿಗೆ ದೊಡ್ಡ ರೀತಿಯಲ್ಲಿ ಭಜನಾ ಸಮಾರೋಪವನ್ನು ಮಾಡುತ್ತೇವೆ. ಆ ದಿವಸ ದೊಡ್ಡ ಕಾರ್ಯಕ್ರಮವನ್ನು ಕರೆದು ನಮ್ಮ ಮತ್ತೊಬ್ಬರು ಪೂಜ್ಯ ಸ್ವಾಮೀಜಿಯವರು, ಉತ್ತರ ಕರ್ನಾಟಕದಿಂದ ಒಬ್ಬರು ಸ್ವಾಮೀಜಿಯವರು ಬರ್ತಾರೆ. ಆಮೇಲೆ ಎಲ್ಲ ಅತಿಥಿಗಳು ಕೂಡ ಆ ದಿನ ಕಾರ್ಯಕ್ರಮದಲ್ಲಿ ಬರ್ತಾರೆ. ಒಂದು ಕಡಿಮೆ ಅಂದ್ರೆ 2-2.5 ಗಂಟೆಯ ಹೊತ್ತಿನ ಈ ಸಭಾ ಕಾರ್ಯಕ್ರಮದ ಮಧ್ಯದಲ್ಲಿ ಕುಣಿತ ಭಜನೆಗಳು, ಮತ್ತೆ ಉತ್ತಮ ಭಜನಾ ಇದಕ್ಕೆ ನಮ್ಮ ಮಂಡಳಿಗಳಿಗೆ ಕೊಡುವಂತಹ ಒಂದು ಪ್ರಶಸ್ತಿಗಳನ್ನು ಕೂಡ ನೀಡುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಳ್ಳೆ ಒಳ್ಳೆ ಪ್ರಶಸ್ತಿಗಳನ್ನು ಪಡ್ಕೊಂಡವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಟ್ರೈನಿಗಳು ಅಲ್ಲದೆ ಕೂಡ 5-6 ಸಾವಿರ ಜನ ಈ ಹಿಂದೆ ಟ್ರೈನಿಂಗ್ ತಗೊಂಡವರು, ಬೇರೆ ಬೇರೆ ಭಜನಾ ಮಂಡಳಿಯವರು, ಭಜನಾ ಪರಿಷತ್ತಿನ ಭಜಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ನೀವೇ ಅದನ್ನು ನೋಡಬೇಕು. ಕೊನೆಯ ದಿವಸ ಆ ಕುಣಿತ ಭಜನೆಯಲ್ಲಿ ಆಗುವಂತ ಒಂದು ಸಂಚಲನವನ್ನು ನೀವು ಅನುಭವಿಸಬೇಕು. ನಿಜವಾಗಿ ಅದು ನಾವು ಏನೋ ಒಂದು ಸ್ವರ್ಗದಲ್ಲಿ ಇದ್ದೇವೆ ಅನ್ನುವಂತ ಒಂದು ಅನುಭವ ನನಗೆ ಆಗಿದೆ. ನಿಮ್ಗೆಲ್ರಿಗೂ ಈ ಅನುಭವವನ್ನು ನೀವು ಕೂಡ ಪಡಿಬೇಕು ಅನ್ನುವಂತ ನಮ್ಮ ಉದ್ದೇಶ.
ಇದು ಭಜನಾ ತರಬೇತಿ ಕಮ್ಮಟದ ಬಗ್ಗೆ ಈಗಿನ ಕಾರ್ಯದರ್ಶಿಗಳು, ಭಜನಾ ತರಬೇತಿ ಕಮ್ಮಟ 2024ರ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ವೀರಶೆಟ್ಟಿ ಅವರು ನಮ್ಮ ಜೊತೆಗೆ ಮಾತನಾಡಿದಂಥದ್ದು. ಬಹಳ ವಿಶೇಷವಾಗಿ ಅಮ್ಮನವರೇ ಸಂಪೂರ್ಣವಾಗಿ ಆಸಕ್ತಿ ವಹಿಸಿಕೊಂಡು ಹೇಗಿರಬೇಕು ಅನ್ನುವಂಥದ್ದನ್ನ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಆ ರೂಪುರೇಷೆಯಲ್ಲಿ ಅವರು ಸಂಪೂರ್ಣವಾಗಿ ತೊಡಗಿಕೊಂಡಿರ್ತಾರೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಜೊತೆಗೆ dharmasthala ದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಕೂಡ ಸಂಪೂರ್ಣವಾಗಿ ಈ ಭಜನಾ ಕಮ್ಮಟದಲ್ಲಿ ತೊಡಗಿಕೊಂಡಿರ್ತಾರೆ. ಅದರ ಜೊತೆಗೆ ಭಜನೆ ಮಾಡುವುದು ಮಾತ್ರ ಅಲ್ಲ, ಬದಲಾಗಿ ಒಬ್ಬ ವ್ಯಕ್ತಿಯನ್ನ ಸಂಪೂರ್ಣ ಆತನ ವ್ಯಕ್ತಿತ್ವವನ್ನ ಒಂದು ಬೇರೆ ರೀತಿಯಲ್ಲಿ ಬದಲಾಯಿಸುವಂಥದ್ದು, ಭಜನೆಯ ಮೂಲಕ ಆತನ ಸಾತ್ವಿಕ ವ್ಯಕ್ತಿತ್ವವನ್ನು ಆತನಲ್ಲಿ ರೂಪಿಸುವಂತಹ ಕೆಲಸವನ್ನ ಭಜನಾ ಕಮ್ಮಟ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರ ಜೊತೆಗೆ ಈ ಬಾರಿಯ ಭಜನಾ ಕಮ್ಮಟಕ್ಕೆ ಸಕಲ ತಯಾರಿಗಳಾಗಿದ್ದು 22ನೇ ತಾರೀಕಿಂದ 29ನೇ ತಾರೀಕಿನ ತನಕ dharmasthala ದಲ್ಲಿ 26ನೇ ವರ್ಷದ ಭಜನಾ ಕಮ್ಮಟ ತರಬೇತಿ ನಡೆಯಲಿಕ್ಕಿದೆ. ಪಂಚೇಶ್ ಕೆ charmadi ಜೊತೆಗೆ damodardondole, ಸುದ್ದಿ ನ್ಯೂಸ್, dharmasthala.